ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ನಮ್ಮ ಎಲ್ಲ ಹಿರಿಯರು ಬಂದಿರತಕ್ಕಂಥ ವಿಷಯ, ನಮ್ಮ ಮುಲ್ಬಾಗಲ್ ತಾಲೂಕಿನ ಆವಣಿ ಹೋಬಳಿ ಬಳ್ಳಾ ಪಂಚಾಯತಿಗೆ ಸಂಬಂಧಪಟ್ಟಂತಹ ಒಂದು ದೊಡ್ಡ ಮಾದೇನಹಳ್ಳಿ ಗ್ರಾಮದ ಎಲ್ಲ ಹಿರಿಯರು ಹಾಗೂ ನಮ್ಮ ಬಿಜೆಪಿ ಮುಖಂಡರಾದಂಥ ರವಿಯಣ್ಣವರು, ನಮ್ಮ ಬಾಬಣ್ಣವರು, ನಮ್ಮ ಜಯಪ್ಪಣ್ಣವರು, ನಮ್ಮ ಪ್ಯಾರಾಮಿಲಿಟರಿ ಅಧ್ಯಕ್ಷರು ಮೂರ್ತಿ ಸರ್ ಅವರು, ನಮ್ಮ ನಾರಾಯಣಗೌಡರು, ನಮ್ಮ ಶ್ರೀನಿವಾಸಯ್ಯ ಅವರು, ಪ್ರತಿಯೊಬ್ರು ಇಲ್ಲಿ ನಾವು ಸೇರಿರುವಂತದ್ದು ನಮ್ಮ ಮುಲ್ಬಾಗಲ್ ತಾಲೂಕಿನ MLA ಅವ್ರ ಮನೆ ಹತ್ರ, ಸಮೃದ್ಧಿ ಮಂಜುನಾಥ ಸರ್ ಅವ್ರ ಮನೆ ಹತ್ರ. ನಮ್ಮ ಎಲ್ಲಾ ಗ್ರಾಮಸ್ಥರಿಗೂ ನಮ್ಮ ಮಂಜು ಸರು ಆ ಒಂದು ರೋಡ್ನ, ಹದಗೆಟ್ಟಿರುವಂತ ರೋಡ್ನ ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಸೊ ಆ ಒಂದು ರೀಸನ್ ಮೇಲೆ ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವ್ರನ್ನ ಭೇಟಿ ಮಾಡಿದ್ವು. ಅವ್ರು ಈಗಾಗ್ಲೇ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಕೂಡಲೇ ಆದಷ್ಟು ಬೇಗ ನಿಮ್ಮೂರಕ್ಕೆ, ನಿಮ್ಮ ಗ್ರಾಮಕ್ಕೆ ನಾವು ರೋಡ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಈಗ ಒಂದು ದೊಡ್ಡದಾದಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ನಾವು ಒಂದು ದೊಡ್ಡ ಒಂದು ಭರವಸೆನ ನಾವು ಇಟ್ಕೊಂಡು ಇವತ್ತು ಅವರ ಒಂದು ಬೆಂಬಲವಾಗಿ ನಾವು ಜೊತೆಗೆ ಇರ್ತೀವಿ ಅಂತ ಕೂಡ ನಾವು ಕೂಡ ಅವ್ರಿಗೆ ಮಾತು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನಾವು ದೊಡ್ಡಮಾದನಹಳ್ಳಿ ಗ್ರಾಮದ ಜನರು ನಾವೆಲ್ಲ ಬಂದಿದ್ದೀವಿ, ರೈತರು ಎಲ್ಲರೂ ಕೂಡ ಬಂದಿದ್ದೀವಿ ಇಲ್ಲಿ. ನಮ್ಮ ಊರು ಸುಮಾರು 4 ಕಿಲೋಮೀಟರ್ ಅಷ್ಟೇ ಇರೋದು ಮುಳಬಾಗಲ್ ಟೌನ್ಗೆ. ಆದ್ರೂ ಕೂಡ ನಮ್ಮ ರಸ್ತೆ ತುಂಬಾ ಹದಗೆಟ್ಟೋಗಿದೆ. ಅಲ್ಲಿ ಏನಾದ್ರೂ ಒಂದು ಸರ್ತಿ ಅಕಸ್ಮಾತ್ ಏನೋ ಒಂದು ಕಾಯಿಲೆ ಬಂದ್ರೆ ಬೇಗನೆ ನಾವು ಮುಳಬಾಗಲ್ ತಲುಪಬೇಕಂದ್ರೂ ಕೂಡ ಆಗ್ತಾ ಇಲ್ಲ. ಅಷ್ಟು ಒಂದು ಪ್ರಾಬ್ಲಮ್ ಆಗೋಗಿದೆ ನಮ್ಮ ರಸ್ತೆ. ಅದರಿಂದ ಮೊನ್ನೆ ನಾವು ಒಂದು ದಿನ ಊರಲ್ಲಿ ಒಂದು ದೇವಸ್ಥಾನದ ಒಂದು ಉತ್ಸವ ಮಾಡಿಸಿದಾಗ ನಮ್ಮ ಸತೀಶ್ ಅವರು ಬಂದಿದ್ರು. ಇನ್ನ ನಮ್ಮ ಇವರೆಲ್ಲ ಗ್ರಾಮಸ್ಥರೆಲ್ಲ ಅವತ್ತು ಸೇರಿದ್ವು. ಅವತ್ತು ಸತೀಶ್ ಅವರು ನಮಗೆ ಆಶ್ವಾಸನೆ ಕೊಟ್ಟರು, ಈ ರಸ್ತೆಯನ್ನ ನಾನು ರೆಡಿ ಮಾಡಿಸ್ಕೊಡ್ತೀನಿ, ನನ್ನ ಬಗ್ಗೆ ನಿಮ್ಮ ನಂಬಿಕೆ ಇಡ್ರಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವೆಲ್ಲರೂ ಕೂಡ ಊರಿನ ನಮ್ಮ ಮಾರಪ್ಪ ಅವರು, ನಮ್ಮ ರಾಮಪ್ಪ, ನಮ್ಮ ಬಸರಾಯಪ್ಪ, ನಮ್ಮ ಜಯಪ್ಪ, ನಮ್ಮ ಇವರು ವಾಟರ್ ಮ್ಯಾನ್ ಆಗಿರ್ತಕ್ಕಂಥ ಇವರು ಪ್ರಸಾದ್, ನಮ್ಮ ಗ್ರಾಮಸ್ಥ ನಾರಾಯಣಪ್ಪ, ಇವರೆಲ್ಲರೂ ಕೂಡ ಅವತ್ತು ಬಂದು ಸೇರಿ ಇವ್ರನ್ನ ನಾವು ಬೇಡ್ಕೊಂಡಾಗ ಇವ್ರು ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಸತೀಶ್ ಅವರು, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಶಾಸಕರ ಹತ್ರ ನಾವೆಲ್ಲ ಹೋಗಿ ಭೇಟಿ ಮಾಡಿ ಅದ್ರ ಬಗ್ಗೆ ಮಾತನಾಡೋಣ ಬನ್ನಿ ಅಂತ ನಮ್ಮ ಸತೀಶ್ ಅವ್ರು ನಮ್ಗೆಲ್ಲ ಹೇಳ್ಕೊಟ್ಟಿದ್ರು, ಹೇಳಿ ಕಳ್ಸಿದ್ರು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಬಂದು ಸತೀಶ್ ಅವರ ಒಂದು ಮುಖಾಂತರವಾಗಿ MLA ಅವರ ಹತ್ರ ಒಂದು ಮಾತನ್ನ ಪಡೆದಿದ್ದೀವಿ, ಮಾಡ್ಕೊಡ್ತೀನಿ ನಾನು ಅಂತಕ್ಕಂಥ ಒಂದು ಮಾತನ್ನ ಪಡೆದಿದ್ದೀವಿ. ಅದರಂತೆ ನಮ್ಗೆ ಸತೀಶ್ ಅವರು ಅದ್ರ ಬಗ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸತೀಶ್ ಅವರನ್ನ ಗ್ರಾಮಸ್ಥರ ಪರವಾಗಿ ನಾನು ಮತ್ತೆ ಇನ್ನೊಂದ್ಸರ್ತಿ ಬೇಡ್ಕೊಳ್ತಾ ಇದ್ದೀನಿ.